ದೇವರು ಕಣ್ಣಿಗೆ ಕಾಣೋದಿಲ್ಲ ಅನ್ನೋದಕ್ಕೆ ಅಪವಾದವಾಗಿರೋದು ಸೂರ್ಯದೇವ. ಈತನ ಜನ್ಮದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ. ಇದನ್ನ ಮಾಘ ಸಪ್ತಮಿ ಅಂತಲೂ ಕರೀತಾರೆ. ರಥಸಪ್ತಮಿ ಹೆಚ್ಚು ಪ್ರಚಲಿತವಾದ ಹೆಸರು. ಭಗವಂತನಾದ ವಿಷ್ಣುವಿನ ಕೈಯಲ್ಲಿದ್ದ ಕಳಶದಿಂದ ಸೂರ್ಯದೇವ ಹುಟ್ಟಿ ಬಂದಿದ್ದು ಇದೇ ದಿನ ಅನ್ನೋದು ಒಂದು ನಂಬಿಕೆಯಾದ್ರೆ, ಕನೌಜ್ನ ರಾಜ ಯಶೋವರ್ಮ ಈತನಿಗೆ ಬಹಳ ವರ್ಷಗಳ ನಂತರ ಸಂತಾನ ಭಾಗ್ಯ ದಕ್ಕತ್ತೆ. ಆದ್ರೆ ಮಗನಿಗೆ ಆರೋಗ್ಯದಲ್ಲಿ ಬಹಳ ಏರುಪೇರಾಗಿ ಕೊನೆಗೆ ಮಗ ಹುಷಾರಾದ್ರೆ ಸಾಕು ರಥಸಪ್ತಮಿ ಪೂಜೆಯನ್ನ ಮಾಡಿಸ್ತೀನಿ ಅವನ ಕೈಲಿ ಅಂತ ತಂದೆ ಹರಕೆ ಮಾಡಿಕೊಂಡು ನಂತರ ಸಾವಿನ ದವಡೆಯಲ್ಲಿದ್ದ ಮಗ ಆರೋಗ್ಯವಂತನಾಗಿದ್ದಷ್ಟೇ ಅಲ್ಲದೆ ಈ ಒಂದು ಹರಕೆಯಿಂದ ಮುಂದೆ ಅದೇ ಆರೋಗ್ಯವನ್ನ ಕಾಪಾಡಿಕೊಂಡು ತಂದೆಯ ರಾಜ್ಯವನ್ನ ಸಹ ಆಳ್ತಾನೆ. ಇನ್ನು ಕಶ್ಯಪ ಮತ್ತು ಅದಿತಿಗೆ ಸೂರ್ಯದೇವ ಪುತ್ರನಾಗಿ ಹುಟ್ಟಿದ ದಿನವೇ ರಥಸಪ್ತಮಿ ಅನ್ನೋ ನಂಬಿಕೆ ಸಹ ಇದೆ. ಒಟ್ಟಾರೆ ಭೂಮಿಯ ಮೇಲಿನ ಜೀವರಾಶಿ ಹಾಗೂ ಬೆಳಕಿನ ಚಿಲುಮೆ ಇದು ಪ್ರಾರಂಭವಾದ ದಿನವೇ ರಥಸಪ್ತಮಿ. ಇನ್ನು ಸೂರ್ಯ ಉತ್ತರಾಯಣದ ಕಡೆ ತನ್ನ ಪಥವನ್ನ ಪ್ರಾರಂಭಿಸೋ ಈ ಸಮಯ ಭಾರತದ ರೈತರಿಗೆ ಸುಗ್ಗಿಯ ಹಬ್ಬ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ರಥಸಪ್ತಮಿ ಫೆಬ್ರವರಿ ನಾಲ್ಕನೇ ತಾರೀಕು. ಸ್ನಾನ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಮೂವತ್ತೆಂಟರಿಂದ ಆರು ಇಪ್ಪತ್ತೊಂದರವರೆಗೆ. ಇನ್ನು ಸಪ್ತಮಿ ತಿಥಿ ಫೆಬ್ರವರಿ ನಾಲ್ಕು ಬೆಳಗ್ಗೆ ನಾಲ್ಕು ಮೂವತ್ತೇಳರಿಂದ ಫೆಬ್ರವರಿ ಐದು ರಾತ್ರಿ ಎರಡೂವರೆವರೆಗೆ. ಇನ್ನು ಈ ದಿನ ಅಂದ್ರೆ ರಥಸಪ್ತಮಿಯ ದಿನ ಆದಿತ್ಯ ಹೃದಯವನ್ನ ಪಠಿಸೋದು ಬಹಳ ಒಳ್ಳೆಯದು. ಇಂಥ ಆದಿತ್ಯ ಹೃದಯ ಇದ್ರ ಬಗ್ಗೆ, ಇನ್ನು ಸೂರ್ಯನ ರಥದ ಬಗ್ಗೆ ಸಹ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.